ಓಕೆ, ಇದ್ರ ಬಗ್ಗೆ ಚರ್ಚೆಯನ್ನ ಮುಂದುವರಿಸ್ತಾ ಹೋಗೋಣ. ಇಷ್ಟೊತ್ತು ಪಂಚಪೀಠಗಳಲ್ಲಿ ಒಂದಾದ ಬಾಳೆಹೊನ್ನೂರಿನ ರಂಭಾಪುರಿ ಶ್ರೀಗಳು ಮಾತಾಡಿದ್ರು, ಉಳಿದಂತೆ ವಿರಕ್ತ ಮಠದ ಸ್ವಾಮೀಜಿಗಳು ಮಾತಾಡಿದ್ರು. ಅದೇ ರೀತಿಯಾಗಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕೂಡ ಮಾತಾಡಿದ್ರು. ಸಿದ್ದರಾಮಯ್ಯ ಹೇಳ್ತಾರೆ ಯಾವುದೇ ಕಾರಣಕ್ಕೂ ಮುಂದೂಡಲ್ಲ ಅಂತ. ಇಲ್ಲಿ ನೋಡಿದ್ರೆ ಧರ್ಮ ಧರ್ಮಗಳ ನಡುವೆ, ಜಾತಿಗಳ ನಡುವೆ ಇರುವಂತಹ ಗೊಂದಲಗಳೇ ತೀ ಈಡೇ ಒಂದು ಒಂದ್ ರೀತಿ ಕ್ಲಿಯರ್ ಆಗ್ತಾ ಇಲ್ಲ. ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗೋಣ. ನನ್ನ ಜೊತೆ ಗೆಸ್ಟ್ಗಳು ಕೂಡ ಇದ್ದಾರೆ, ನಾನು welcome ಮಾಡ್ಕೊಳ್ತೀನಿ. ಸೀನಿಯರ್ ಜರ್ನಲಿಸ್ಟ್ ಸಿದ್ದರಾಜು ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ. ಇನ್ನು ಜೆ ಡಿ ಎಸ್ ವಕ್ತರಾಗಿ ರಿಷಿಕ್ ಗೌಡ ಅವರು ಇದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ರಿಷಿಕ್ ಅವರೇ. ಬಿಜೆಪಿ ವಕ್ತಾರ ಅಶೋಕ್ ಗೌಡ್ರು ಇದ್ದಾರೆ, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಇನ್ನು ಕಾಂಗ್ರೆಸ್ ವಕ್ತರಾಗಿ ರಘು ದೊಡ್ಡೇರಿ ಅವರಿದ್ದಾರೆ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ವಿದ್ಯಾ.
ಇನ್ನು ಸಮಸ್ಯೆಗಳು ಈಡೇರಿಲ್ಲ, ಇಪ್ಪತ್ತೆರಡನೇ ತಾರೀಕು ಮಾಡ್ತೀವಿ ಅಂತ ಇದ್ದೀರಿ, ಹೆಂಗೆ ಮುಂದೂಡಿಕೆ ಆಗತ್ತಾ ಅಥವಾ ಇಪ್ಪತ್ತೆರಡನೇ ತಾರೀಕೆ ಮಾಡ್ತೀರಾ?
ಇಲ್ಲ, ರಾಜ್ಯ ಸರ್ಕಾರ ಆಲ್ರೆಡಿ ಒಂದು ನೋಟಿಫಿಕೇಶನ್ ಅನ್ನು ಹೊರಡಿಸಿದೆ. ಜಸ್ಟ್ ಒಂದು ಅರ್ಧ ಗಂಟೆಗೆ ಮೊದಲು ಅದನ್ನು ಹೊರಗಡೆ ಬಿಟ್ಟಿದ್ದಾರೆ, ರಿಲೀಸ್ ಮಾಡಿದ್ದಾರೆ. ನಾವು ಏನು ತೀರ್ಮಾನ ಮಾಡಿದ್ದೇವೆ, ಇಪ್ಪತ್ತೆರಡರಿಂದ ಏಳನೇ ತಾರೀಕು, ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ಏನು ಸಮೀಕ್ಷೆಯನ್ನು ಮಾಡಬೇಕು ಅನ್ಕೊಂಡಿದ್ದೀವಿ. ಹಾಗಾಗಿ ಈ ಸಮೀಕ್ಷೆಯನ್ನು ನಡೆಸ್ತಾ ಇದ್ದೇವೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಆಲ್ರೆಡಿ ಒಂದು ಪಾಯಿಂಟ್ ಎರಡು ಆರು ಆರು ಎರಡು ಲಕ್ಷ ಸಿಬ್ಬಂದಿಯನ್ನು ನಾವು ನಿಯೋಜನೆ ಮಾಡಿದ್ದೇವೆ. ಪ್ರತಿಯೊಬ್ಬರಿಗೂ ನೂರ ಐವತ್ತು ಮನೆಗಳನ್ನ ಒಂದು ಟಾರ್ಗೆಟ್ ಅನ್ನ ಸೆಟ್ ಮಾಡಿದ್ದೇವೆ. ಹಾಗಾಗಿ ನೀವು ಈ ಏನು ಎಕ್ಸಾಮಿನೇಷನ್ ಎಲ್ಲ ಮುಗಿದು ಈ ದಸರಾ ಹಾಲಿಡೇಸ್ ಅಲ್ಲಿ ನೀವು ರಾಜ್ಯಕ್ಕೋಸ್ಕರ ಈ ಇದೊಂದು ಸೇವೆಯನ್ನು ನೀವು ಮಾಡ್ಕೊಡೋದು ರಿಕ್ವೆಸ್ಟ್ ಮಾಡಿದ್ರೆ ಅವರೆಲ್ಲ ಒಪ್ಕೊಂಡಿದ್ದಾರೆ. ಆ ಸಂಘದವ್ರ ಜೊತೆ ಎಲ್ಲ ಮಾತಾಡಿ ಅದನ್ನು ಸಾಲ್ವ್ ಮಾಡಿದ್ದೇವೆ. ನಿಜವಾಗ್ಲೂ ನೀವು ಗೊಂದಲ ನಾವು ನೋಡಿ ಒಂದ್ ಹೇಳ್ತೇವೆ, ರಾಜ್ಯ ಸರ್ಕಾರದ ಭಾಗವಾಗಿ ಅಥವಾ ರಾಜ್ಯ ಸರ್ಕಾರ ನಾವು ಯಾವುದೇ ಸಮುದಾಯ, ಜಾತಿ, ಧರ್ಮದ ವಿಚಾರದಲ್ಲಿ ನಾವು ಇದನ್ನ ನಾವು ನೀವು ಇದೇ ಮಾಡಿ ಅಂತ ಯಾವುದೇ ಇಂಡಿವಿಜುವಲ್ಗೆ ನಾವು ಹೇಳುವ ಕರ್ತವ್ಯ ನಮಗಿಲ್ಲ. ಅವರು ಯಾವುದು ಅನ್ನುವುದನ್ನ ನಾವು ನಮೂದನೆ ಮಾಡೋದು ನಮ್ಮ ಜವಾಬ್ದಾರಿ. ನಾವು
ನಮಗೆ ಸ್ವಲ್ಪ ಟೈಮ್ ಕೊಡಿ, ಗೊಂದಲ ಇದೆ ಅಂತ ಇದ್ದಾರಲ್ಲ.
ಅಲ್ಲ, ಗೊಂದಲವನ್ನ ಅವರು ವೈಯಕ್ತಿಕವಾಗಿ ಆಯಾ ಸಮುದಾಯದವರು, ಆಯಾ ಜಾತಿಯವರು, ಆಯಾ ಧರ್ಮದವರು ಅವರವರು ಕೂತ್ಕೊಂಡು ಅವರವರ ಏನು ಅವರ ಒಗ್ಗಟ್ಟಿನಲ್ಲಿ ಕೂತ್ಕೊಂಡು ಅದನ್ನ ಸಾಲ್ವ್ ಮಾಡ್ಕೊಳ್ತಾರೆ. ಅವರ ವೈಯಕ್ತಿಕ ವಿಚಾರವನ್ನ ನಾನು ಈಗ ನನ್ನ ವೈಯಕ್ತಿಕ ವಿಚಾರ ಅಲ್ಲಲ್ಲ ಅಲ್ಲಲ್ಲ ನಾನು ಹೌದು, ಜಾತಿ ಧರ್ಮ ವೈಯಕ್ತಿಕ, ನೋ ಜಾತಿ ಧರ್ಮ ವೈಯಕ್ತಿಕ, ಜಾತಿ ಧರ್ಮ ಭಾಷೆ ಅಲ್ಲ, ಜಾತಿ ಧರ್ಮ
ಇದು ಧರ್ಮ ಅಂತ ಜಾತಿ ಅಂತ ಬಂದಾಗ ವೈಯಕ್ತಿಕ ಆಗಲ್ಲ, ವೈಯಕ್ತಿಕ ಆಗಂತಾಗಲ್ಲ. ಅಲ್ಲಲ್ಲ, ಮಠಾಧೀಶರೆಲ್ಲರೂ ಒಟ್ಟಿಗೆ ಕೂತ್ಕೊಂಡು, ಮಠಾಧೀಶರೆಲ್ಲ ಒಟ್ಟಿಗೆ ಕೂತ್ಕೊಂಡು, ಅಲ್ಲ ಕೇಳಿ ಇಲ್ಲಿ, ಮಠಾಧೀಶರೆಲ್ಲ ಒಟ್ಟಿಗೆ ಕೂತ್ಕೊಂಡು ನಂದು ವೀರಶೈವ ಮತ್ತು ಲಿಂಗಾಯತ ಎರಡು ಒಂದೇನಾ ಅನ್ನೋ ಗೊಂದಲದಲ್ಲಿದ್ದಾರೆ.
ಅಲ್ಲ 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 ವಿದ್ಯಾ, ಒಂದು ದಯವಿಟ್ಟು ಕೇಳಿಸ್ಕೊಳ್ಳಿ, ಯಾವುದೇ ಧರ್ಮ ಅವರಿಗೆ ಯಾವುದು ಬೇಕು ಅನ್ನೋ ತೀರ್ಮಾನ ಮಾಡೋದು ರಾಜ್ಯ ಸರ್ಕಾರದ ಜವಾಬ್ದಾರಿ ಅಲ್ಲ.
ನಮ್ದು ನಮಗೆ ಸ್ವತಂತ್ರ ಧರ್ಮ ಬೇಕು ಅಂತ ಕೇಳ್ತಾ ಇದ್ದಾರೆ. ಹ್ಮ್ ಹ್ಮ್ ಹೌದು. ಹ್ಮ್
ಆಯಾ ಧರ್ಮದ, ಆಯಾ ಭಾಷೆಯ, ಆಯಾ ಜಾತಿಯ ಜನರು ಕುಳಿತುಕೊಂಡು ಅದನ್ನ ತೀರ್ಮಾನವನ್ನ ಮಾಡ್ತಾರೆ. ಅದರ ಜವಾಬ್ದಾರಿ ನಮಗಿಲ್ಲ. ನಮ್ಮ ಜವಾಬ್ದಾರಿ ಏನು ಅಂತ ಹೇಳಿದ್ರೆ ಪ್ರತಿಯೊಬ್ಬರ ಮನೆ ಮನೆಗೂ ಪ್ಲೀಸ್ ಪ್ಲೀಸ್ ದಯವಿಟ್ಟು ಅಲ್ಲ, ನಾವು ನಮ್ಮ ಜವಾ ಸರ್ಕಾರದ ಜವಾಬ್ದಾರಿ ಏನು ಅಂದ್ರೆ ಪ್ರತಿಯೊಬ್ಬರ ಮನೆ ಮನೆಗೂ ಹೋಗೋದು, ಅವರು ಕೊಟ್ಟಿದ್ದಂಥ ಮಾಹಿತಿಯನ್ನ ಬರ್ಕೊಂಡು ಅದನ್ನ ಮುಂದೆ based on the entire report ಅನ್ನು ತೆಗೆದುಕೊಂಡು ಯಾರಿಗೆ ಯಾವ ರೀತಿಯ ಸೌಲಭ್ಯವನ್ನು ಕೊಡಬೇಕು ಅಂತಕ್ಕಂಥ ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥ ರಾಜ್ಯ ಸರ್ಕಾರದ ಜವಾಬ್ದಾರಿ.
ನಾನೂರ ಐವತ್ತು ಕೋಟಿ ಹಾಕ್ಬಿಡ್ಬೇಕು, ಸಮೀಕ್ಷೆ ಮಾಡ್ಬಿಡ್ಬೇಕಾ?
ನಮ್ಮಲ್ಲಿ ಯಾವುದೇ ಗೊಂದಲ ಇಲ್ಲ, ಜನರಲ್ಲೂ ಗೊಂದಲ ಇಲ್ಲ. ಗೊಂದಲ ಇರ್ತಕ್ಕಂಥ ನಮ್ಮ ವಿರೋಧ ಪಕ್ಷದಲ್ಲಿ ಯಾಕೆಂದ್ರೆ ರಾಜಕೀಯ ಅಸ್ತಿತ್ವಕ್ಕೋಸ್ಕರ ನಾವು ಇಲ್ಲಿ ಉಳಿಬೇಕು ಅಂತ ಹೇಳಿ, ಜನರ ಮನಸ್ಸಿನಲ್ಲಿ ಉಳಿಬೇಕು ಅಂತೇಳಿ ಕೆಲವು ಗೊಂದಲವನ್ನು ಸೃಷ್ಟಿಸುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ರೆ ಆಗ ಸಕ್ಸಸ್ ಆಗೋದಿಲ್ಲ. ಯಾಕೆ ಅಂದ್ರೆ ಯಾಕೆ ಅಂತ ಹೇಳಿದ್ರೆ ಅಲ್ಲ, ಈ ವಿಚಾರವನ್ನು ನಾನು ಹೇಳ್ತೀನಿ ವಿದ್ಯಾ, ಅಲ್ಲ, ಯಾಕೆ ಅಂತ ಹೇಳಿದ್ರೆ, ಸಿ ನೋಡಿ, ಹಿಂದಿನ ಕೇವಲ ಒಂದು ತಿಂಗಳ ಹಿಂದೆ ಒಂದು ಕೋಟಿ ನಾಲ್ಕು ಲಕ್ಷ ಇದ್ದಂತ ದಲಿತ ಸಮುದಾಯಗಳ ಒಳ ಮೀಸಲಾತಿಯನ್ನ ಸರ್ವೆಯನ್ನ ಮಾಡಿದ್ದೇವೆ.
ಗೊಂದಲ ಇಲ್ಲ ಅಂದ್ರೆ ಕಾಂತರಾಜ್ ಕಾಂತರಾಜ್ ಅವರ ರಿಪೋರ್ಟ್ ಅನ್ನ ಡಿಸ್ಬನ್ ಡಸ್ಟ್ಬಿನ್ಗೆ
ಸರ್ವೆಯನ್ನ ಮಾಡಿ ಅದನ್ನ ಫಸ್ಟ್ ಟೈಮ್ ಮೂವತ್ತೈದು ವರ್ಷಗಳ ಸತತ ಹೋರಾಟದ ಫಲವಾಗಿ ಕಾಂಗ್ರೆಸ್ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥ ಕೀರ್ತಿ ನಮಗಿದೆ, ಎಕ್ಸ್ಪೀರಿಯನ್ಸು ಇದೆ. ಅದನ್ನ ಮಾಡಿ ನಾವು ಇದನ್ನು ಪ್ರಶ್ನೆ ಮಾಡ್ತಾ ಇದ್ರು ಮಾಡಕ್ಕಾಗ್ಬಿಡುತ್ತಾ ಅಂತ ಹೇಳಿ ಮಾಡಿ ತೋರಿಸಿದ್ದೇವೆ. ಈಗಲೂ ಕೂಡ ಕೇವಲ ಹದಿನೈದು ದಿನದಲ್ಲಿ ಏಳು ಕೋಟಿ ಕನ್ನಡಿಗರ ಪ್ರತಿಯೊಂದು ಮನೆಗೂ ಕೂಡ ನಾವು ವಿಸಿಟ್ ಮಾಡಿ ಅದನ್ನ ತೆಗೆದುಕೊಳ್ತೇವೆ. ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಆದ್ರೆ ಬಿಜೆಪಿ ಅವರಾಗ್ಲಿ ಅಥವಾ ಜೆ ಡಿ ಎಸ್ ನವರ ವಿರೋಧ ಪಕ್ಷದವರಾಗ್ಲಿ ಅವರು ನಮ್ಮ ಏನು ಮೊಸರಲ್ಲಿ ಕಲ್ಲು ಹುಡ್ಕೊಂತ ಕೆಲಸ ಪ್ರಯತ್ನ ಮಾಡ್ತಾರೆ, ನಾವೇನು ಮಾಡಕ್ಕಾಗಲ್ಲ.
ಓಕೆ ಓಕೆ ಮುಗೀತು, ಮುಂದುವರಿಸಿ, ನೀವು ಶುರು ಮಾಡಿ.
ಅತ್ಯಂತ ಪ್ರಮುಖವಾದ ವಿಚಾರಗಳು ಏನಂದ್ರೆ, ರಘು ದೊಡ್ಡೇರಿಯವರು ಇನ್ನೂ ತುಂಬ ಗಾಢವಾಗಿ ವಿಚಾರಕ್ಕೆ ಹೋಗಿಲ್ಲ ಅಂತ ನನ್ನ ಅನಿಸಿಕೆ. ಯಾಕೆ ಅಂತ ಹೇಳಿದ್ರೆ, ಒಂದು ಏನು ಆಯೋಗದಲ್ಲಿ ಇದೆ, ಮೂರು ಜನ ಈಗಾಗಲೇ ವಿರೋಧ ಮಾಡಿದ್ದಾರೆ, ಆದರೂ ಸಹ ನಾವು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾರೆ. ಟ್ರೈನಿಂಗ್ ಆಗಬೇಕು ಈ ಟೀಚರ್ಸ್ಗೆ. First time G P R S related survey ಆಗ್ತಾ ಇರೋದು. ಆ ಸರ್ವೆ ಆದಾಗ ಯಾರು ಮನೆಗೆ ಹೋಗ್ತೀರಾ, ಆ ಮನೆಗೆ ಹೋದಾಗ ನೀವು ಮಾಹಿತಿನ ಅರವತ್ತು ಪ್ರಶ್ನಾವಳಿಗಳನ್ನ ಕೇಳ್ತೀರಾ. ಆ ಪ್ರಶ್ನಾವಳಿಗಳನ್ನ ಉತ್ತರ ಕೊಟ್ಟ ಮೇಲೆ ಜೊತೆಗೆ ಅಲ್ಲಿ ಜಿ ಪಿ ಆರ್ ಎಸ್ ಆಗಬೇಕು. ಈ ಟ್ರೈನಿಂಗು ಇನ್ನೂ ಜಿಲ್ಲಾ ಮಟ್ಟದಲ್ಲಿದೆ. ತಾಲೂಕು ಮಟ್ಟದಲ್ಲಿ ಹೋಗೋದು ಯಾವಾಗ, ಹೋಬಳಿ ಮಟ್ಟದಲ್ಲಿ ಹೋಗೋದು ಯಾವಾಗ, ಯಾವಾಗ ಟ್ರೈನಿಂಗ್ ಆಗೋದು ಯಾವಾಗ, ಯಾವಾಗ ಸರ್ವೆ ಮಾಡೋದು ಯಾವಾಗ, ಒಂದು ಈಗ ಒಂದಲ್ಲ ಒಂದು ಅಂದರೆ ಪ್ರಿಪ್ರೇಷನ್ ಇಲ್ಲ ಅಂತಕ್ಕಂಥ ಒಂದು. ಜೊತೆಗೆ ಈ ಪ್ರಶ್ನಾವಳಿಗಳನ್ನು ನಾವು ಫುಲ್ ಡೀಟೇಲ್ ಆಗಿ ಓದಿದ್ರೆ ಇಪ್ಪತ್ತ್ ಮೂರು ಅನ್ಸೈಂಟಿಫಿಕ್ ವಿಚಾರಗಳು ನಮಗೆ ಕಾಣಿಸ್ತವೆ. ಇಪ್ಪತ್ತ್ ಮೂರು ಅನ್ಸೈಂಟಿಫಿಕ್ ಬಂದೆ ನೋಡಿ.
ಯಾವ್ದು
ಒಂದು ಫಸ್ಟ್ ನಾನು ಕರೆಕ್ಟ್ ಮಾಡ್ಬಿಡ್ತೀನಿ, ನಾನೂರ ಇಪ್ಪತ್ತೈದು ಕೋಟಿ ಬರೀ ಸಿ ಎಂ ಹೇಳಿರೋದು, ಇನ್ನೂರು ಕೋಟಿ ಸಾಫ್ಟ್ವೇರ್ ಬೇಕು ಅಂದ್ರೆ ಆರ್ನೂರ ಇಪ್ಪತ್ತೈದು ಕೋಟಿ ಫಸ್ಟ್ ಇಲ್ಲಿ ಕಡೆ.
ಸರಿ.
ಇವ್ರದ್ದು ಏನು ಶೆಡ್ಯೂಲ್ ಕಾಸ್ಟ್ ಸರ್ವೆ ಮಾಡಿದ್ರು ಅಂತ ಹೇಳಿದ್ರು, ಫಸ್ಟ್ ಹದಿನೈದು ದಿವಸ ಅಂತ ಹೇಳಿದ್ರು ಅರವತ್ತು ದಿವಸ ಮಾಡಿದ್ರು. ಅಂದ್ರೆ ಇದು ಆಗೋದಿಲ್ಲ ಹದಿನೈದು ದಿವಸದಲ್ಲಿ ಫಸ್ಟ್. ಜೊತೆಗೆ ಅನ್ಸೈಂಟಿಫಿಕ್ ವಿಚಾರ
ಇನ್ನೊಂದು ಅವ್ರು ಮಾಡ್ಬಿಟ್ರು, ಲೇಟ್ ಆದ್ರೂ ಮಾಡಿದ್ರು.
ಒಂದ್ ನಿಮಿಷ, ನಾವು ಮಾಡಿದ್ದನ್ನ ಅದನ್ನ ಹೇಳ್ ಅದಕ್ಕೂ ಕಂಪ್ಯಾರಿಸನ್ ಮಾಡ್ತೀನಿ. ಆ ಸರ್ವೆ ಮಾಡ್ದೇನೆ ಬಿಜೆಪಿ ಅದಕ್ಕೆ ಸೊಲ್ಯೂಷನ್ ಕೊಟ್ಟಿತ್ತು. ಏನು ಅಂತ ಹೇಳಿದ್ರೆ ಆರು ಐದು ಪಾಯಿಂಟ್ ಐದು ನಾಲ್ಕು ಪಾಯಿಂಟ್ ಐದು ಒಂದು ಅಂತ ಕೊಟ್ಟಿತ್ತು. ನಾವು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದು ಐದು ಮಾಡಿ ಅಂತ ಹೇಳಿದ್ರು, ಎಲ್ಲ ಪೇಪರ್ಗಳೆಲ್ಲ ಬಂದಿದ್ದು. ಇವರೇ ಮಾಡಿದ್ದೇನು ಅಂದ್ರೆ ಅತ್ಯಂತ ಹಿಂದುಳಿದಂತಹ ಅಲಮಾರಿ ಸಮುದಾಯಕ್ಕೆ ಅನ್ಯಾಯ ಆದ್ರು. ಆರು ಆರು ಐದು ಅಲಮಾರಿಗಳು ಈಗೊತ್ತು ಬೀದಿನಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅವ್ರಿಗೆ ಅವ್ರು ಹೇಳ್ತಿದ್ದಾರೆ, ಎಲ್ಲರೂ ಹೇಳ್ತಿದ್ದಾರೆ, ಇನ್ಕ್ಲೂಡಿಂಗ್ ಸ್ಪರ್ಶ ಸಮುದಾಯಗಳು, ಎಡ ಮತ್ತು ಬಲ ಹೋದರು ಹೇಳ್ತಿದ್ದಾರೆ, ಅಲ್ಪ ಅಲಮಾರಿಗಳಿಗೆ ಅನ್ಯಾಯ ಆಗಿದೆ. ಇವ್ರು ಮಾಡಿದ್ದಲ್ಲಿಗೆ ನೀರಿಗೆ ಹೋಮ ಆಯ್ತು ಬಿಡಿ. ಇದ್ರ ಜೊತೆಗೆ ಇಲ್ಲಿರ್ತಕ್ಕಂಥ ಅನ್ಸೈಂಟಿಫಿಕ್ ವಿಚಾರಗಳೇನು ಅಂತ ಹೇಳಿದ್ರೆ, ಒಂದು ಕ್ರೈಸ್ತರು ಈಗಾಗಲೇ ಎಲ್ಲ ಚರ್ಚೆ ಮಾಡಿದ್ದೀರಾ. ಕ್ರೈಸ್ತರಲ್ಲಿ ಮುನ್ನೂರ ಮೂವತ್ತು ಡಿನಾಮಿನೇಷನ್ಸ್ ಅವ್ರ ಒಳಗಡೆ ಇರ್ತಕ್ಕಂಥದ್ದು. ಅಂದ್ರೆ ಅಲ್ಲಿ ನಾವೇನು ಜಾತಿ ಹಿಂದೂ ಜಾತಿಗಳನ್ನ ಡಿನಾಮಿನೇಷನ್ಸ್ ಬಿಟ್ಟು ಅವರಲ್ಲೇನೆ ಮುನ್ನೂರ ಮೂವತ್ತು ಡಿನಾಮಿನೇಷನ್ಸ್ ಇದೆ. ಅದ್ಯಾಕೆ ತೋರಿಸ್ತಾ ಇಲ್ಲ? ಈಗ ಅಲ್ಲಿ ನಾವು ಅದನ್ನ ಹುಡುಕಿದಾಗ ನಮಗ್ ಸಿಕ್ಕಿದ್ದೇನು ಅಂತ ಹೇಳಿದ್ರೆ ಹನ್ನೆರಡು ಡಿನಾಮಿನೇಷನ್ ಮಾತ್ರ ಕ್ರೈಸ್ತಲ್ಲಿ ಇರ್ತಕ್ಕಂಥದ್ದು ಸಿಗ್ತಾ ಇದೆ. ಆದ್ರೆ ಬೇರೆ ಡಿನಾಮಿನೇಷನ್ಸ್ ನೀವು ಸೇರಿಸಿರೋದು ಒಕ್ಕಲಿಗ ಕ್ರೈಸ್ತ, ದಲಿತ ಕ್ರೈಸ್ತ ಅಂತ ಇದೆಲ್ಲ ಸೇರಿಸಿದ್ರೆ ಅದು ಅನ್ಸೈಂಟಿಫಿಕ್. ಈಗ ಮುಸಲ್ಮಾನರಲ್ಲಿ ನೀವೇನ್ ಮಾಡಿದ್ರ ಅಂದ್ರೆ, ಇದೇ ಮೌಲ್ಯ ಕರ್ನಾಟಕದ ಮೌಲ್ಯ ಬಂದು ಹೇಳ್ತಾರೆ ತೊಂಬತ್ತೆಂಟು ನಮ್ಮ ಜಾತಿ ಉಪಜಾತಿಗಳು ಅಂದ್ರೆ ಸಮುದಾಯಗಳಿವೆ ಅಂತ ಹೇಳ್ತಾರೆ. ನೀವು ಅಲ್ಲಿ ತೋರಿಸಿರ್ತಕ್ಕಂಥದ್ದು ಏನು ಅಂದ್ರೆ ಹದಿನಾಲ್ಕು ಪ್ಲಸ್ ಎರಡು, ಸಾರಿ ಹದಿನಾಲ್ಕು ಪ್ಲಸ್ ನಾಲ್ಕು, ಹದಿನೆಂಟು ಹದಿನೆಂಟು ಸಮುದಾಯ ತೋರಿಸಿದ್ರು.
ನಾವು ಬಂದು ಕೇಳಿದಾಗ ನೀವು ಒಕ್ಕಲಿಗರಾದ್ರೆ ಒಕ್ಕಲಿಗರು ಅಂತ ಹೇಳಿ, ಲಿಂಗಾಯತ ಒಂದಾಗ ಲಿಂಗಾಯತ ಹೇಳಿ ಅಂತ ಅವ್ರು ಹೇಳ್ತಾರಲ್ಲ,
ನಿಮಿಷ, ಬಂದೆ ವಿದ್ಯಾವರೇ, ವಿದ್ಯಾವರೇ ಒಂದ್ ನಿಮಿಷ, ಅದಕ್ಕೂ ಬರ್ತಾ ಇದೆ, ಬಂದೆ ಬಂದೆ ಒಂದ್ ನಿಮಿಷ.
ಕರೆಕ್ಟ್.
ಕ್ಲಿಯರ್.
ತೊಂಬತ್ತೆಂಟು, ಒಂದ್ ನಿಮಿಷ, ನಾನು ನೀವು ಮಾತಾಡ್ಬೇಕಾದ್ರೆ ಒಂದೇ ಒಂದ್ ಸೆಕೆಂಡ್ ಮಾತಾಡಲಿಲ್ಲ. ತೊಂಬತ್ತೆಂಟು ಸಮುದಾಯಗಳ ಮುಸಲ್ಮಾನ ಸಮುದಾಯದಲ್ಲಿ ತೋರಿಸ್ಬೇಕಿತ್ತು, ತೋರಿಸ್ತಿಲ್ಲ, ಅವರೇ ಒಪ್ಕೊಂಡಿರೋದು.
ಹ್ಮ್ ಹ್ಮ್
ಆಮೇಲೆ ಜೊತೆಗೆ ಇನ್ನೊಂದೇನಾದ್ರು ಇನ್ನೊಂದು ಸಮುದಾಯನ ಆಡ್ ಮಾಡ್ಬೇಕಿತ್ತು, ಎಕ್ಸ್ ಮುಸ್ಲಿಮ್ಸ್ ಅಂತ ಯಾಕೆ ಆಡ್ ಮಾಡಿಲ್ಲ? Which is a practice.
hmm ex Muslims ಯಾರು?
Ex Muslim, the people who have left Islam, who do not want to practice any Islam, ಆ ಥರ ತುಂಬಾ ಜನ ಇದ್ದಾರೆ.
hmm ಹ್ಮ್
ನಮಗೆ ಗೊತ್ತಿರತಕ್ಕಂಥ ಪರ್ಸನಲ್ ಹತ್ತು ಜನ ಇದ್ದಾರೆ, ಹತ್ತು ಕುಟುಂಬಗಳಿವೆ.
ಹ್ಮ್ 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 ಹ್ಮ್
ಅಂದ್ರೆ ಅರ್ಥ ಏನಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿದೆ ಅಂತ ಹೇಳಿ.
ಹ್ಮ್ ಹ್ಮ್
ಜೊತೆಗೆ ಜೈನ ಸಮುದಾಯದಲ್ಲಿ ಶ್ವೇತಾಂಬರ ದಿಗಂಬರ ಮಾತ್ರ ನಾವು ಓದಿರ್ತಕ್ಕಂತಹದ್ದು, ಇಪ್ಪತ್ತೊಂಬತ್ತು ಸಮುದಾಯಗಳನ್ನ ತೋರಿಸಿದಿರ.
ಹ್ಮ್ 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 ಹ್ಮ್
ಎಲ್ಲಿಂದ ಬಂತು? ಆಯ್ತು, ಈಗ ಬಿಡಿ. ನೀವು ಹೇಳ್ತಾ ಇದ್ದೀರಲ್ಲ ಒಕ್ಕಲಿಗರ ಬಗ್ಗೆನೆ, ನಾನು ಒಕ್ಕಲಿಗ ಆಗಿರೋದು ಒಕ್ಕಲಿಗರ ಬಗ್ಗೆ ನಿರಾಳವಾಗಿ ಮಾತಾಡ್ತೀನಿ. ನನ್ನ ಕೋಡು ಒನ್ ಫೈವ್ ಫೋರ್ ಒನ್ ಒಕ್ಕಲಿಗ ಅಂತ ಬರ್ಸ್ರೆ, ನಾನು ಸಬ್ಕಾಸ್ಟು ಇದೆ ನನಗೆ, ಸಬ್ಕಾಸ್ಟ್ನ ನಾನು ಬರ್ಸ್ಕೊಂಡ್ರೆ ಆ ಕೋಡು ಈ ಕೋಡು ಸೇಮ್ ಇದೆ.
ಹ್ಮ್
ಉದಾಹರಣೆಗೆ A one five four one A nine three nine, ಏನು ಅರ್ಥ ಇದು?
ಹ್ಮ್ ಹ್ಮ್ ಈ ಗೋಜಲ ಬೇಡ, ಒಕ್ಕಲಿಗ ಅಂತ ಹೇಳ್ಬಿಡ್ರಿ, ಕುಂಚಿಟಿಗರಾದ್ರೂ ಹೇಳ್ರಿ, ರೆಡ್ಡಿ ಆದ್ರೂ ಹೇಳಿ.
ಆ ಅಲ್ಲಲ್ಲ, ವಿಚಾರ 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 ನೋಡಿ, ಅಲ್ಲಿ ಅಲ್ಲೇ ಅಲ್ಲಿ ಈಗ ಪ್ರಾಕ್ಟಿಕಲ್ ವಿಚಾರಗಳು ಅಲ್ಲಲ್ಲ, ವಿಚಾರ ವಿಚಾರ ವಿದ್ಯಾವರೇ ವಿದ್ಯಾವರೇ ಒಂದ್ ನಿಮಿಷ ವಿದ್ಯಾವರೇ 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 ಏನ್ ಗೊತ್ತಾ, ಇದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಈಗ ಉದಾಹರಣೆಗೆ ನಮ್ಮ ನಮ್ಮ ಪ್ರಾಕ್ಟಿಕಲ್ ಆಗಿ ನಾವು ನೋಡಿದ್ದೇವೆ, ಕುಂಚಟಿಗ ಅಂತ ಅಪ್ಪ ಸರ್ಟಿಫಿಕೇಟ್ ತಗೊಂಡ್ಬಿಟ್ಟಿದ್ದಾರೆ.
ಅಲ್ಲ, ಈಗ ನೀವು ಆಲ್ರೆಡಿ ಒಂದು ಕಾಂಗ್ರೆಸ್ಗೆ ಲೇಬಲ್ ಕೊಟ್ಟಿದ್ದೀರಾ ಸರ್. ಅಲ್ಲ ಅಲ್ಲ, ಕಾಂಗ್ರೆಸ್ಗೆ ಒಂದು ಲೇಬಲ್ ಕೊಟ್ಟಿದ್ದೀರಾ ಏನಂತ, ಮುಸ್ಲಿಂ ಪರವಾಗಿ ಓಲೈಕೆ ಮಾಡ್ತಾರೆ ಅಂತ. ಅವ್ರು ಏನಾರು ಮಾಡ್ಕೊಳ್ಳಿ. ಹ್ಮ್
ಈಗ ಮಗನಿಗೆ ನಾವು ಓಕೆ ಒಕ್ಕಲಿಗ ಅಂತ ಸರ್ಟಿಫಿಕೇಟ್ ಕೊಡಿ ಅಂದ್ರೆ ತಹಸೀಲ್ದಾರು ಡಿ ಸಿ ಹೇಳ್ತಾರೆ ನಂಗೆ ಕೊಡಕ್ ಬರೋದಿಲ್ಲ, ಅಪ್ಪನ್ಗೆ ಅಪ್ಪಂದು ಸರ್ಟಿಫಿಕೇಟ್ ಕುಂಚಟಿಗ ಅಂತಿದೆ, ಅದರಿಂದಾಗಿ ನಂಗೆ ಕುಂಚಟಿಗ ಅಂತ ಕೊಡ್ತೀನಿ, ಬೇಡಪ್ಪ ನಂಗೆ ಒಕ್ಕಲಿಗ ಅಂತ ಕೊಡು ಅಂದ್ರೆ ನಿಂಗೆ ಬರೋದಿಲ್ಲ ಅಂತ ಹೇಳ್ತಾರೆ.
ಕನ್ಫ್ಯೂಷನ್ಸ್ ಇದೆ.
ಅಂದ್ರೆ ಉದಾಹರಣೆಗೆ ಏನು ಅಂದ್ರೆ ಐದರ್ ಇದು ಸಾಲ್ವ್ ಮಾಡಿ, ಇಲ್ಲ ಅದು ಸಾಲ್ವ್ ಮಾಡಿ, ಆಯ್ತಾ?
ಹ್ಮ್ ಸರಿ.